ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಬಾಲಕಾಂಡದಲ್ಲಿ ದೇವತೆಗಳಿಗೆ ನಾರಾಯಣನು ಅಭಯವನ್ನು ಕೊಟ್ಟದ್ದು ಎಂಬ 15ನೆಯ ಅಧ್ಯಾಯಕ್ಕೆ ಸ್ವಾಗತ. ದಶರಥ ಮಹಾರಾಜನು ಅಶ್ವಮೇಧ ಯಾಗವನ್ನು ಮಾಡುತ್ತಿರಲು ಆ ಯಾಗದ ಸಮಾಪ್ತಿಯ ಸಮಯದಲ್ಲಿ ಎಲ್ಲ ಬ್ರಾಹ್ಮಣರಿಗೂ ಋತ್ವಿಕುಗಳಿಗೂ ಯಥೇಷ್ಟವಾಗಿ ದಾನ ದಕ್ಷಿಣೆಗಳನ್ನು ಕೊಟ್ಟು ತೃಪ್ತಿಪಡಿಸಿ ಅಂತಿಮವಾಗಿ ಋಷ್ಯಶೃಂಗ ಮುನಿಗಳ ಬಳಿಗೆ ಬಂದು ತನಗೆ ಪುತ್ರರನ್ನು ಪಡೆಯುವ ಸಲುವಾಗಿ ಪುತ್ರಕಾಮೇಷ್ಟಿ ಯಾಗವನ್ನು ಮಾಡಿಸುವಂತೆ ಕೇಳಿಕೊಳ್ಳುತ್ತಾನೆ. ಬಳಿಕ ವೇದವೇದಾಂಗ ತತ್ವಜ್ಞನಾದ ಋಷ್ಯಶೃಂಗ ಮುನೀಶ್ವರನು ಸ್ವಾಮಿಯ ಧ್ಯಾನವನ್ನು ಮಾಡಿ ದಶರಥ ಮಹಾರಾಯನನ್ನು ಕುರಿತು, ದಶರಥ ಮಹಾರಾಜನೇ, ಅಥರ್ವಣ ವೇದದ ಉಪನಿಷತ್ತಿನಲ್ಲಿ ಸಂತಾನಪ್ರದವಾದ ಪುತ್ರಕಾಮೇಷ್ಟಿ ಎಂಬ ಇಷ್ಟಿಯೊಂದುಂಟು, ಅದನ್ನು ನಿನಗಾಗಿ ಮಾಡಿಸುತ್ತೇನೆ ಎಂದು ಹೇಳಿ ವಿದ್ಯುಕ್ತ ಪ್ರಕಾರದಲ್ಲಿ ಪುತ್ರಕಾಮೇಷ್ಟಿಯನ್ನು ಮಾಡಿಸಿದನು. ಆ ಸಮಯದಲ್ಲಿ ದೇವತೆಗಳು, ಗಂಧರ್ವರು, ಸಿದ್ಧರು, ಋಷಿಗಳು ಆ ಯಾಗದಲ್ಲಿ ಹವಿಸ್ಸಿನ ಭಾಗವನ್ನು ತೆಗೆದುಕೊಳ್ಳುವುದಕ್ಕಾಗಿ ಬಂದು ಸೇರಿದರು. ಅವರು ಬ್ರಹ್ಮದೇವನನ್ನು ಕುರಿತು, ಬ್ರಹ್ಮದೇವನೇ, ರಾವಣನು ನಿನ್ನ ವರಪ್ರಸಾದದಿಂದ ನಮ್ಮೆಲ್ಲರನ್ನೂ ತನ್ನ ಪ್ರತಾಪದಿಂದಾಗಿ ಬಾಧಿಸುತ್ತಿದ್ದಾನೆ. ನಾವು ಆತನಿಗೆ ಪ್ರತಿಯಾಗಿ ಬಾಧೆಯನ್ನು ಮಾಡುವುದಕ್ಕೆ ಸಮರ್ಥರಲ್ಲ. ಪೂರ್ವದಲ್ಲಿ ಆತನಿಗೆ ನೀನು ವರವನ್ನು ಕೊಟ್ಟೆಯಾದ್ದರಿಂದ ನಾವೆಲ್ಲರೂ ಆತನು ಮಾಡುವ ಉಪದ್ರವಗಳನ್ನು ಸಹಿಸಿಕೊಂಡಿದ್ದೇವೆ. ಅಜ್ಞಾನಿಯಾದ ರಾವಣನು ಸ್ವರ್ಗ, ಮರ್ತ್ಯ, ಪಾತಾಳಗಳೆಂಬ ಮೂರು ಲೋಕಗಳನ್ನು ಬಹಳವಾಗಿ ಬಾಧಿಸುತ್ತಿದ್ದಾನೆ. ತನಗಿಂತಲೂ ದೊಡ್ಡವರನ್ನು ದ್ವೇಷಿಸುತ್ತಾನೆ. ಸ್ವರ್ಗಾಧಿಪತಿಯಾದ ದೇವೇಂದ್ರನನ್ನು ಸ್ವರ್ಗಲೋಕದಿಂದ ಹೊರಡಿಸಲು ಬಯಸಿರುತ್ತಾನೆ. ಋಷಿಗಳನ್ನು, ಯಕ್ಷ ಕಿನ್ನರ ಗಂಧರ್ವರನ್ನು, ದೇವತೆಗಳನ್ನು, ಬ್ರಾಹ್ಮಣರನ್ನು ಅತಿಕ್ರಮಿಸಿ ನಿನ್ನ ವರಪ್ರಸಾದದಿಂದ ಬಹಳವಾಗಿ ಮದಿಸಿದ್ದಾನೆ. ಸೂರ್ಯನು ಆತನಿಗೆ ತನ್ನ ಬಿಸಿಲಿನ ತಾಪವನ್ನು ಕೊಡುವುದಿಲ್ಲ. ವಾಯು ಮೊದಲಾದ ದಿಕ್ಪಾಲಕರು ಆತನ ಮುಂದೆ ಸಂಚರಿಸುವುದಕ್ಕೆ ಅಂಜುವರು. ಅತಿ ವೇಗದಿಂದ ಚಲಿಸುವ ಸಮುದ್ರವು ಅವನನ್ನು ಕಂಡು ನಡುಗುತ್ತದೆ. ಅತಿ ಭಯಂಕರನಾದ ರಾವಣನಿಂದ ನಮಗೂ ಅತ್ಯಂತ ಭಯವುಂಟಾಗಿದೆ. ಆದ ಕಾರಣ ಅವನನ್ನು ಕೊಲ್ಲುವ ಉಪಾಯವನ್ನು ಚಿಂತಿಸು ಎಂದು ಮೊರೆಯಿಟ್ಟರು.
ಬ್ರಹ್ಮದೇವನು ಸ್ವಲ್ಪ ಹೊತ್ತು ಧ್ಯಾನಾಸಕ್ತನಾಗಿದ್ದು ಬಳಿಕ ಆ ದೇವತೆಗಳನ್ನು ನೋಡಿ, ಎಲೈ ದೇವತೆಗಳಿರ, ರಾವಣನನ್ನು ಕೊಲ್ಲುವ ಉಪಾಯವನ್ನು ಕಂಡೆನು. ಅವನು ಪೂರ್ವದಲ್ಲಿ ನನ್ನನ್ನು ಕುರಿತು ತಪಸ್ಸು ಮಾಡಿದನು. ಆಗ ನಾನು ಆತನ ಇಷ್ಟಾರ್ಥವನ್ನು ಕೇಳಲು ಆತನು ಗಂಧರ್ವ, ಯಕ್ಷ, ದೇವ, ದಾನವ, ರಾಕ್ಷಸರಿಂದ ತನಗೆ ಸ್ಮರಣವಿಲ್ಲದ ಹಾಗೆ ವರವನ್ನು ಬೇಡಿದನು. ಹಾಗೆಯೇ ಆಗಲೆಂದು ವರವನ್ನು ಕೊಟ್ಟೆನು. ಆತನು ವರವನ್ನು ಕೇಳಿದಾಗ ಮನುಷ್ಯನು ಎಷ್ಟರವನೆಂಬ ಉದಾಸೀನ ಬುದ್ಧಿಯಿಂದ ಮನುಷ್ಯರಿಂದ ಮರಣವಿಲ್ಲದ ಹಾಗೆ ವರವನ್ನು ಬೇಡಲಿಲ್ಲ. ಆದ್ದರಿಂದ ಅವನಿಗೆ ಮನುಷ್ಯರಲ್ಲದೆ ಮತ್ತೆ ಯಾರೂ ಮೃತ್ಯುವಾಗಲಾರರು ಎಂದು ಸಂತೋಷವಾರ್ತೆಯನ್ನು ಹೇಳಿದನು. ಆ ಮಾತನ್ನು ಕೇಳಿ ಋಷಿಗಳು ದೇವತೆಗಳು ಸಂತೋಷಪಟ್ಟರು. ಅದೇ ಸಮಯದಲ್ಲಿ ಸರ್ವವ್ಯಾಪಕನು, ಅತ್ಯಂತ ಕಾಂತಿಯುಕ್ತನು, ಶಂಖ ಚಕ್ರ ಗದೆಗಳನ್ನು ಧರಿಸಿ ಪೀತಾಂಬರವನ್ನುಟ್ಟುಕೊಂಡಿರುವವನು, ಜಗದೀಶ್ವರನು ಆದ ನಾರಾಯಣನು ಸೂರ್ಯಮಂಡಲದ ಮೇಲೆ ಕಾಣಿಸುವ ನೀಲ ಮೇಘದಂತೆ ಗರುಡಾರೂಢನಾಗಿ ರತ್ನ ಖಚಿತವಾದ ಬಾಹುಪುರಿಗಳಿಂದ ಒಪ್ಪುತ್ತಾ ಸಮಸ್ತ ದೇವತೆಗಳಿಂದಲೂ ನಮಸ್ಕರಿಸಲ್ಪಟ್ಟ ಪಾದಾರವಿಂದಗಳುಳ್ಳವನಾಗಿ ಬ್ರಹ್ಮದೇವನನ್ನು ಕೂಡಿಕೊಂಡು ಋಷ್ಯಶೃಂಗ ಮುನೀಶ್ವರನು ಪುತ್ರಕಾಮೇಷ್ಟಿಯನ್ನು ಮಾಡುತ್ತಿದ್ದ ಯಾಗಮಂಟಪಕ್ಕೆ ಬಂದನು. ಆ ಸ್ವಾಮಿಯನ್ನು ಕಂಡು ಸಮಸ್ತ ದೇವತೆಗಳು ಸ್ತೋತ್ರ ಮಾಡುತ್ತಾ ಆತನನ್ನು ಕುರಿತು, ಎಲೈ ನಾರಾಯಣನೇ, ನೀನು ಜಗದ್ಹಿತಾರ್ಥವಾಗಿ ಅಯೋಧ್ಯಾಧಿಪತಿಯು, ಧರ್ಮಜ್ಞನು, ದಾನಶೀಲನು, ವಸಿಷ್ಠ ಮಹಾಮುನಿಗೆ ಸಮಾನವಾದ ಪ್ರಭಾವವುಳ್ಳವನು ಆದ ದಶರಥ ರಾಯನ ಸ್ತ್ರೀಯರಲ್ಲಿ ಶ್ರೀ ಶ್ರೀ ಕೀರ್ತಿಗಳೆಂಬ ದೇವತಾ ಸ್ತ್ರೀಯರಿಗೆ ಸಮಾನರಾದ ಕೌಸಲ್ಯಾದೇವಿ, ಕೈಕೇಯಿ ದೇವಿ, ಸುಮಿತ್ರಾದೇವಿ ಎಂಬ ಮೂವರು ಪತ್ನಿಯರಲ್ಲಿ ನಾಲ್ಕು ಭಾಗ ಹಂಚಿಕೊಂಡು ಅವತರಿಸಿ ಲೋಕಕಂಟಕನು, ವರಗರ್ವಿತನು, ದೇವತೆಗಳಿಂದ ಕೊಲ್ಲುವುದಕ್ಕೆ ಅಸಾಧ್ಯನೂ ಆದ ರಾವಣನನ್ನು ಯುದ್ಧದಲ್ಲಿ ಸಂಹರಿಸು. ಮೂರ್ಖನಾದ ರಾವಣನು ಸಮಸ್ತ ದೇವ ಗಂಧರ್ವ ಸಿದ್ಧರನ್ನು, ಉತ್ತಮರಾದ ಋಷಿಗಳನ್ನು ತನ್ನ ಪರಾಕ್ರಮಾತಿಶಯದಿಂದ ಬಾಧಿಸುತ್ತಿದ್ದಾನೆ. ಸ್ವರ್ಗಲೋಕದಲ್ಲಿ ದೇವೇಂದ್ರನ ನಂದನವನದಲ್ಲಿ ವಿಲಾಸಾರ್ಥವಾಗಿ ಕ್ರೀಡಿಸುತ್ತಿರುವ ಗಂಧರ್ವ ಅಪ್ಸರ ಸ್ತ್ರೀಯರನ್ನು ಬಾಧಿಸುತ್ತಾನೆ. ಆದ್ದರಿಂದ ರಾವಣನನ್ನು ಕೊಲ್ಲುವುದಕ್ಕೋಸ್ಕರ ಸಮಸ್ತ ಋಷಿಗಳನ್ನು ಕೂಡಿಕೊಂಡು ನಾವೆಲ್ಲರೂ ನಿನ್ನನ್ನು ಮೊರೆ ಹೊಕ್ಕೆವು. ನಮಗೆಲ್ಲರಿಗೂ ನೀನೇ ಗತಿಯಾದ್ದರಿಂದ ಮನುಷ್ಯ ಲೋಕದಲ್ಲಿ ದೇವತೆಗಳಿಗೆ ಶತ್ರುಗಳಾದ ರಾಕ್ಷಸರ ವಧೆಯನ್ನು ಮಾಡುವುದಕ್ಕೆ ಯತ್ನ ಮಾಡಬೇಕು. ಲೋಕಕಂಟಕನಾದ ರಾವಣನನ್ನು ಕೊಲ್ಲಬೇಕು ಎಂದು ಪ್ರಾರ್ಥನೆ ಮಾಡಿದರು.
ಆಗ ಸಮಸ್ತ ದೇವತೆಗಳಿಗೂ ಒಡೆಯನು, ದೇವೋತ್ತಮನು, ಭಜಕರಿಗೆ ಸಕಲಾಭೀಷ್ಟ ವರಪ್ರದನು ಆದ ಶ್ರೀ ಮಹಾವಿಷ್ಣುವು ಬ್ರಹ್ಮನೇ ಮೊದಲಾದ ದೇವತೆಗಳನ್ನು ನೋಡಿ, ಎಲೈ ದೇವತೆಗಳಿರ, ನಿಮಗೆ ಇನ್ನು ಭಯವು ಬೇಡ. ಯುದ್ಧಾಂಗಣದಲ್ಲಿ ರಾವಣನನ್ನು ಪುತ್ರ ಪೌತ್ರ ಮಿತ್ರ ಜ್ಞಾತಿ ಬಾಂಧವರೊಡನೆ ಸಂಹರಿಸುವೆನು. ನಿಮಗೆ ಕ್ಷೇಮವಾದೀತು. ನಾನು ರಾಮಾವತಾರ ಮಾಡಿ ದುರಾತ್ಮನಾದ ಅತ್ಯಂತ ಕ್ರೂರ ಬುದ್ಧಿಯುಳ್ಳವನಾದ ದೇವತೆಗಳಿಗೂ ಋಷಿಗಳಿಗೂ ಭಯವನ್ನುಂಟು ಮಾಡುವ ರಾವಣನನ್ನು ಕೊಂದು 11,000 ವರುಷಗಳು ಸಮಸ್ತ ಭೂಮಂಡಲವನ್ನು ಪಾಲಿಸಿಕೊಂಡು ಮನುಷ್ಯ ಲೋಕದಲ್ಲಿ ಇರುವೆನು ಎಂದು ಹೇಳಿ ಅಭಯವನ್ನು ಕೊಟ್ಟು ತಾನು ಮನುಷ್ಯ ಜನ್ಮದಲ್ಲಿ ಅವತರಿಸಬೇಕೆಂದು ತನಗೆ ತಂದೆಯಾಗುವುದಕ್ಕೆ ದಶರಥ ರಾಯನೇ ಸರಿಯೆಂದು ಚಿಂತಿಸುತ್ತಿದ್ದನು. ಆಮೇಲೆ ಋಷಿಗಳು, ಗಂಧರ್ವರು, ದೇವತೆಗಳು, ರುದ್ರಗಣಗಳು, ಅಪ್ಸರೆಯರು ಮೊದಲಾದ ಸಮಸ್ತರು ಆತನನ್ನು ನೋಡಿ, ನಾರಾಯಣನೇ, ದೇವೇಂದ್ರನಿಗೆ ಶತ್ರುವಾಗಿ ಅತ್ಯಂತ ಪರಾಕ್ರಮವುಳ್ಳವನಾಗಿ ಸಾಧುಗಳಿಗೂ ತಪಸ್ವಿಗಳಿಗೂ ಕಂಟಕನು, ಅತಿ ಭಯಂಕರನು, ಲೋಕ ಕಂಟಕನು, ಅತ್ಯಂತ ಕ್ರೂರನು, ಉಗ್ರ ಪರಾಕ್ರಮವುಳ್ಳವನು, ಕೊಬ್ಬಿನಿಂದ ಹೆಚ್ಚಿದ ಪರಾಕ್ರಮವುಳ್ಳವನು ಆಗಿ ಸಮಸ್ತ ಲೋಕಗಳನ್ನು ಮೊರೆಯಿಡಿಸುವಂತಹ ರಾವಣನನ್ನು ರಾಕ್ಷಸರೊಡನೆ ಕೊಂದು ನಮ್ಮ ಮನಸ್ಸಿಗೆ ನಿಶ್ಚಿಂತೆಯನ್ನು ಉಂಟು ಮಾಡು ಎಂದು ಪ್ರಾರ್ಥನೆ ಮಾಡಿದರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.